ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
TATA Ace gold ಇದು ಗಾಡಿ?
ಫೋರ್.
TATA Ace gold ಇದು?
ಹಾಂ, TATA Ace gold.
ಮಾಡಲ್ ಎಷ್ಟು ಗಾಡಿ?
ಹನ್ನೆರಡು ರೀ, ಎಂಟು ಐತ್ರಿ.
ಹನ್ನೆರಡು.
ಇಪ್ಪತ್ತೆರಡು, ಇಪ್ಪತ್ತೆರಡು ರೀ.
ಓನರ್ ಎಷ್ಟಾಗಿದ್ರಣ್ಣ?
ವಾ ಫಸ್ಟ್ ಓನರ್ ಐತ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತ್ರಿ.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಹಾಂ, ಲೋನ್ ಐತ್ರಿ.
ಅದೇ ಕ್ಲಿಯರ್ ಮಾಡ್ಕೊಡ್ತೀರಾ?
ಏನು ಅವ್ರು ಕಂಟಿನ್ಯೂ ಮಾಡ್ತಂದ್ರೆ ಹಂಗೆ ರೀ, ಇಲ್ಲಾಂದ್ರೆ ಕ್ಲೇ ಇದನ್ನ ಮಾಡಿ ಕೊಡ್ತೀವಿ ರೀ.
ತಿಂಗಳಿಗೆ ಇ ಎಮ್ I ಎಷ್ಟು ಬರ್ತದೆ ಗಾಡಿ?
ಹದಿಮೂರು ಸಾವಿರದ ನಾಲ್ಕುನೂರ ಐವತ್ತು ರೀ.
ಇನ್ನು ಎಷ್ಟು ಕಂತಿದೆ?
ಇನ್ನೊಂದು ಮೂವತ್ತಾರು ಅದಾವೆ ರೀ.
TATA Ace gold ಇದು, ಗೋಲ್ಡ್ ಪ್ಲಸ್?
ಹಾಂ ರೀ.
Tyre condition?
ಚ ಎಲ್ಲ ಗುಡ್ ಕಂಡೀಷನ್ ಅದಾವೆ ರೀ.
ರನ್ನಿಂಗ್ ಎಷ್ಟಾಗೈತೆ ಗಾಡಿ ಇದು?
ರನ್ನಿಂಗ್ ರೀ ಮೂವತ್ತು ಆಗೈತೆ ರೀ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಏನು ಹಾಂ, ಚಲೋ ಐತ್ರಿ.
ಬಿ ಎಸ್ ಸಿಕ್ಸ್ ಇದು?
ಹಾಂ, B S six ರೀ.
B S six. Mileage ಎಷ್ಟು ಕೊಡ್ತದೆ?
ಒಂದು ಇಪ್ಪತ್ತ ಎರಡು ಇಪ್ಪತ್ತ್ಮೂರು ಕೊಡೋದ್ರಿ ನಮ್ಮಲ್ಲಿ.
ಹ್ಞೂ ಹ್ಞೂ ಲೊಕೇಶನ್ ಗಾಡಿ ಇರೋದು ಎಲ್ಲಿ?
ಹಾರುಗೇರಿ ಕೆಲ್ಪರೇಟ್ ರೀ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ನಾವು ನಾಲ್ಕು ಎಂಬತ್ತು ಹೇಳ್ತೀವಿ ರೀ.
ರೆಡಿ ಕ್ಯಾಶು?
ಹಾಂ, ಎರಡು ಕ್ಯಾಶ್ ರೀ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಓರ್.
ಫೈನಲ್ ಎಷ್ಟು ಕೊಡ್ತೀರಾ ಅಂದೆ.
ಒಂದು ನಾಲ್ಕು ಅರವತ್ತರ ತನಕ ಬಿಟ್ಟು ಕೊಡ್ತೀವಿ ರೀ.
TATA Ace gold plus ಅಲ್ಲ?
ಹಾಂ ರೀ.
ಲೊಕೇಶನ್ ಎಲ್ಲಂದ್ರಿ?
ಲೊಕೇಶನ್ ಹಾರುಗೇರಿ, ಹಾರುಗೇರಿದಿಂದ ನಾಲ್ಕು ಕಿಲೋಮೀಟ್ರ್ ಎಲ್ಪರೇಟ್ ರೀ.
ಹ್ಞೂ ಹ್ಞೂ ಫೈನಲ್ ಎಷ್ಟು ಅಂದ್ರೆ ನಾಲ್ಕು?
ನಾಲ್ಕು ಅರವತ್ತು ರೀ.
ಡೀಸೆಲ್ ಪೆಟ್ರೋಲ್ ಇದು?
ಡೀಸೆಲ್ ಐತ್ರಿ.
ಡೀಸೆಲ್ ಗಾಡಿ.
ಹಾಂ ರೀ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ರೀ, ಮಾಡಿರಿ. ಓಕೆ ರೀ.
Thank you.
Thank.